ಶಿಶುಪಾಲ ಮತ್ತು ದಂತವಕ್ರರ ವಧೆ ಹೇಗಾಯಿತು ಎಂದು ತಿಳಿಯೋಣ ಸ್ನೇಹಿತರೆ. ಶಿಶುಪಾಲ ಸಂಬಂಧದಲ್ಲಿ ಕೃಷ್ಣನ ಅತ್ತೆ ಅಂದರೆ ವಸುದೇವನ ತಂಗಿ ಶ್ರುತಶ್ರವೆಯ ಮಗ. ತಂದೆ ಚೇದಿ ದೇಶದ ಅರಸು ದಮಘೋಷನ. ದಂತವಕ್ರ ಇವನ ಚಿಕ್ಕ ತಾಯಿಯ ಮಗ. ಇವರಿಬ್ಬರು ಶಾಪಗ್ರಸ್ತರಾದ ವಿಷ್ಣುವಿನ ದ್ವಾರಪಾಲಕರಾದ ಜಯವಿಜಯರ ಕೊನೆಯ ಅವತಾರ. ಶಿಶುಪಾಲನಿಗೆ ಹುಟ್ಟಿದಾಗ 3 ಕಣ್ಣುಗಳು ಹಾಗೂ 4 ಕೈಗಳಿದ್ದವಂತೆ. ಅವನು ಹುಟ್ಟಿದಾಗ ಯಾರ ಕೈಗೆ ಆ ಮಗು ಹೋದಾಗ ಹೆಚ್ಚುವರಿ ಕಣ್ಣು ಹಾಗೂ ಕೈಗಳು ಮಾಯವಾಗಿ ಹೋಗುತ್ತದೆಯೋ ಅವನಿಂದಲೇ ಶಿಶುಪಾಲನಿಗೆ ಮರಣ ಅಂತ ಅಶರೀರವಾಣಿಯಾಗಿರುತ್ತದೆ. ಒಮ್ಮೆ ಕೃಷ್ಣ ಚೇದಿ ದೇಶಕ್ಕೆ ಬಂದಿದ್ದಾಗ ಅವನ ಅತ್ತೆ ಮಗುವನ್ನು ಕೃಷ್ಣನ ಕೈಗೆ ಕೊಡುತ್ತಾಳೆ. ತಕ್ಷಣ ಅವನ ಮೂರನೇ ಕಣ್ಣು ಹಾಗೂ ಹೆಚ್ಚುವರಿ 2 ಕೈಗಳು ಇಲ್ಲವಾಗುತ್ತದೆ. ಆಗ ಶಿಶುಪಾಲನ ತಾಯಿ ಶ್ರುತಶ್ರವೆ ತನ್ನ ಮಗನ ಅಪರಾಧವನ್ನು ಕ್ಷಮಿಸಿ ಅವನನ್ನು ಕೊಲ್ಲಬಾರದೆಂದು ಕೃಷ್ಣನನ್ನು ಕೇಳಿಕೊಳ್ಳುತ್ತಾಳೆ. ಆಗ ಕೃಷ್ಣ ಶಿಶುಪಾಲನ 100 ಅಪರಾಧಗಳನ್ನು ಮನ್ನಿಸುತ್ತೇನೆ, ಆದರೆ 101 ತಪ್ಪು ಮಾಡಿದರೆ ಕೊಲ್ಲುವುದಾಗಿ ಹೇಳುತ್ತಾನೆ. ವಿದರ್ಭದ ಅರಸುಕುಮಾರ ರುಕ್ಮಿ ಶಿಶುಪಾಲನ ಮಿತ್ರ. ತನ್ನ ತಂಗಿಯಾದ ರುಕ್ಮಿಣಿಯನ್ನು ಶಿಶುಪಾಲನಿಗೆ ಕೊಟ್ಟು ಮದುವೆ ಮಾಡಬೇಕೆಂದು ಬಯಸಿರುತ್ತಾನೆ. ಆದರೆ ರುಕ್ಮಿಣಿಗೆ ಕೃಷ್ಣನನ್ನು ಮದುವೆಯಾಗಬೇಕೆಂದು ಇಚ್ಛೆ ಇತ್ತು. ಅವಳು ಒಬ್ಬ ಬ್ರಾಹ್ಮಣನೊಂದಿಗೆ ಪತ್ರವನ್ನು ಬರೆದು ಕೃಷ್ಣನಿಗೆ ಕಳಿಸಿಕೊಡುತ್ತಾಳೆ. ಅಂತೆಯೇ ಕೃಷ್ಣ ದೇವಿ ಮಂದಿರಕ್ಕೆ ಪೂಜೆಗೆ ಬಂದಿದ್ದ ರುಕ್ಮಿಣಿಯನ್ನು ಮೊದಲೇ ನಿರ್ಧರಿಸಿದಂತೆ ಆರಿಸಿಕೊಂಡು ಹೋಗಿ ಮದುವೆಯಾಗುತ್ತಾನೆ. ಅಂದಿನಿಂದ ಶಿಶುಪಾಲ ಕೃಷ್ಣನ ವಿರೋಧಿಯಾಗಿ ಬೆಳೆಯುತ್ತಾನೆ. ಒಮ್ಮೆ ಪಾಂಡವರು ಇಂದ್ರಪ್ರಸ್ಥದಲ್ಲಿ ಅದ್ಧೂರಿಯಾಗಿ ರಾಜಸೂಯ ಯಾಗವನ್ನು ಮಾಡುತ್ತಿರುತ್ತಾರೆ. ಯಾಗದ ಪೂರ್ಣಾಹುತಿ ಹೊತ್ತಿನಲ್ಲಿ ಕೃಷ್ಣನಿಗೆ ಅಗ್ರಪೂಜೆಯನ್ನು ಮಾಡಬೇಕೆಂದು ಭೀಷ್ಮಾದಿಗಳು ತೀರ್ಮಾನಿಸಿರುತ್ತಾರೆ. ಅದನ್ನು ವಿರೋಧಿಸಿದ ಶಿಶುಪಾಲ ಕೃಷ್ಣನನ್ನು ಘೋರವಾಗಿ ನಿಂದಿಸುತ್ತಾನೆ. ಗೋಪಾಲಕನೊಬ್ಬನಿಗೆ ಅಗ್ರಪೂಜೆ ಸಲ್ಲದೆಂದು ಅವಮಾನಿಸುತ್ತಾನೆ. ಅವನ 100 ಅಪರಾಧಗಳನ್ನು ಲೆಕ್ಕ ಹಾಕುತ್ತಿದ್ದ ಕೃಷ್ಣ 101 ಅಪರಾಧವಾದ ತಕ್ಷಣ ತನ್ನ ಚಕ್ರದಿಂದ ಶಿಶುಪಾಲನ ಶಿರಸ್ಸನ್ನು ಕತ್ತರಿಸುತ್ತಾನೆ. ಅವನ ಸಹಾಯಕ್ಕಾಗಿ ಬಂದ ದಂತವಕ್ರನಿಗೂ ಅದೇ ಗತಿಯಾಗುತ್ತದೆ. ಹೀಗೆ ಜಯ ವಿಜಯರು 3 ಜನ್ಮಗಳಲ್ಲಿ ಹರಿಯ ವಿರೋಧಿಗಳಾಗಿಯೇ ಹರಿಯಿಂದಲೇ ವಧಿಸಲ್ಪಟ್ಟರು. ಮತ್ತೆ ಜಯ ವಿಜಯರಾಗಿ ವೈಕುಂಠವನ್ನು ಸೇರಿಕೊಳ್ಳುತ್ತಾರೆ. ಮೊದಲನೆಯ ಜನ್ಮ ಹಿರಣ್ಯಾಕ್ಷ ಹಿರಣ್ಯಕಶಿಪು, ಎರಡನೆಯದು ರಾವಣ ಮತ್ತು ಕುಂಭಕರ್ಣ, ಮೂರನೆಯದು ಶಿಶುಪಾಲ ಮತ್ತು ದಂತವಕ್ರ. ಧನ್ಯವಾದಗಳು ಸ್ನೇಹಿತರೆ.